ನಮಸ್ಕಾರ ಸ್ನೇಹಿತರೆ, welcome back to my channel. ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, ಹಾಗಾಗಿ ಸುಮಾರು ದಿನದಿಂದ ವ್ಲೋಗೇ ಮಾಡಿಲ್ಲ. ಇವತ್ತು ಲೈಟಾಗಿ ವಾಯ್ಸ್ ಬರ್ತಾಯಿದೆ, ಬಟ್ ನನ್ನ ವಾಯ್ಸ್ ಥರ ಅಂತೂ ಕೇಳಿಸ್ತಾನೆ ಇಲ್ಲ. ಆದರೂ ಇವತ್ತು ಸಾಧ್ಯ ಆದಷ್ಟು ವ್ಲೋಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಯಾವುದೇ ವ್ಲೋಗ್ ಮಾಡಿಲ್ಲ, ಅದಕ್ಕೋಸ್ಕರ ಕಂಪ್ಲೀಟಾಗಿ ನನಗೆ ಅನಿಸ್ತಿದೆ ಬೇರೆ ಯಾರೋ ಮಾತಾಡ್ತಿದ್ದಾರೆ ಅಂತ. ಆದರೂ ಕೂಡ ವ್ಲೋಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು 2 ಡೇಸ್ ಬ್ಯಾಕ್ ಒಂದಷ್ಟು ರೆಸಿಪಿ ಎಲ್ಲ ಶೂಟ್ ಮಾಡಿದ್ದೆ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತೀನಿ. ಯಾವ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ಇವಾಗ ಅಟ್ಯಾಚ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ ಆಯಿತಾ.
ಅವತ್ತು ನನ್ನ ಫ್ರೆಂಡ್ ಗಿಣ್ಣ ಕೂಡ ಮಾಡಿದ್ಲು. ನಂಗೆ ಗಿಣ್ಣ ಅಂತಂದರೆ ತುಂಬ ಇಷ್ಟ, ಆದರೆ ತುಂಬ ಗಟ್ಟಿ ಇರಬಾರ್ದು. ಈ ರೀತಿ ಸ್ವಲ್ಪ ಮೊಸರಿನ ಥರ ಇದ್ದರೆ ನಂಗೆ ಇಷ್ಟ ಆಗುತ್ತೆ. ಸೊ ತಿನ್ಕೊಂಡು ಹೋಗು ಬಾ ಅಂತ ಕರೆದಿದ್ಲು, ಹಾಗಾಗಿ ಅವ್ರ ಮನೆಗೆ ಕೂಡ ಹೋಗಿದ್ದೆ. ನಿಮಗೂ ಕೂಡ ಯಾರಿಗೆಲ್ಲ ಗಿಣ್ಣ ಇಷ್ಟ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದಾದ ನಂತರ ಮನೆಗೆ ಬಂದುಬಿಟ್ಟು ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಬದನೆಕಾಯಿ ಎಣ್ಣೆಗಾಯಿ. ಅದಕ್ಕೋಸ್ಕರ ಇಲ್ಲಿ ಮೆಣಸು, ಹಾಗೆ ಶೇಂಗಾ, ಒಣ ಕೊಬ್ಬರಿ, ಆಮೇಲೆ ಹುಣಸೆ ಹಣ್ಣು, ಸ್ವಲ್ಪ ಬಿಳಿ ಎಳ್ಳು, ಕರಿಬೇವು, ಉಪ್ಪು, ಕೊತ್ತಂಬರಿ ಕಾಳಿನ ಬದಲಿಗೆ ನಾನು ಕೊತ್ತಂಬರಿ ಪೌಡ್ರನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡ್ರ್ ಕೂಡ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಒಂದು ಗಡ್ಡೆಯಷ್ಟು ತೊಗೊಂಡಿದ್ದೀನಿ. ಎಲ್ಲವನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಫ್ರೈ ಮಾಡದೇ ಬೇಕಿದ್ದರೂ ಹಾಕ್ಕೋಬೋದು, ಬಟ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಆಮೇಲೆ ಪ್ರೊಸೆಸ್ ಬೇಗ ಆಗುತ್ತೆ ಅಂತ. ಇದನ್ನು ಇವಾಗ ತರಿತರಿಯಾಗಿ ಗೊಜ್ಜಿನ ಕನ್ಸಿಸ್ಟೆನ್ಸಿಯಲ್ಲಿ ನಾನು ರುಬ್ಕೊಂಡಿದ್ದೀನಿ. ಕೆಲವೊಬ್ಬರು ಪೌಡ್ರ್ ಥರನೇ ಮಾಡಿ ತುಂಬ್ತಾರೆ, ಬಟ್ ನಾನು ಈ ರೀತಿ ಗೊಜ್ಜು ಮಾಡಿಕೊಂಡು ಬದನೆಕಾಯಿ ಒಳಗಡೆ ಸ್ಟಫ್ ಮಾಡ್ತೀನಿ. ಆಲ್ರೆಡಿ ಬದನೆಕಾಯನ್ನು ಒಂದು ಬದನೆಕಾಯಿನಲ್ಲಿ 4 ಭಾಗ ಕಟ್ ಮಾಡಿ ಹುಳ ಎಲ್ಲ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಇಟ್ಟಿದ್ದೀನಿ. ಆ ಬದನೆಕಾಯಿ ಒಳಗಡೆ ಇದನ್ನು ಇವಾಗ ತುಂಬ್ತೀನಿ. ಬದನೆಕಾಯಿ ಎಲ್ಲ ತುಂಬ ಆದ ನಂತರ ಇಲ್ಲಿ ಕಡಾಯಿ ಇಟ್ಕೊಂಡೆ. ಮೇನಾಗಿ ಯಾವ ಪಾತ್ರೆಯಲ್ಲಿ ಮಾಡ್ತೀನೋ ಆ ಪಾತ್ರೆ ಇಟ್ಕೊಂಡೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ನಾವು ಎಣ್ಣೆಯಲ್ಲೇ ಇದನ್ನು ಬದನೆಕಾಯಿನೆಲ್ಲ ಫ್ರೈ ಮಾಡೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಒಂದಿಲ್ಲಿ 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಕಡಲೆಕಾಯಿ ಎಣ್ಣೆ ಇದ್ದರೆ ಅದನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ದೊಡ್ಡ ಸೈಜಿನ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಬೇಕು. ದೊಡ್ಡ ಸೈಜಿಂದಾಗಿರೋದ್ರಿಂದ ನಾನು ಒಂದೇ ತೊಗೊಂಡೆ, ಇಲ್ಲ ಅಂತಂದರೆ ನೀವು 2 ಸೇರಿಸ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ನೀವು ಬೇಕಿದ್ದರೆ ಬದನೆಕಾಯಿನ ಸಪ್ರೇಟಾಗಿ ಫ್ರೈ ಮಾಡಿ ಆಮೇಲೆ ಈ ರೀತಿ ಒಗ್ಗರಣೆಯಲ್ಲಿ ಹಾಕ್ಬೋದು. ಬಟ್ ನಾನು ಈಸಿ ಆಗಲಿ, ಒಂದೇ ಇದರಲ್ಲಿ ಮುಗೀಲಿ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಇದರಿಂದ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಟೇಸ್ಟಲ್ಲಿ ಏನು ಚೇಂಜ್ ಆಗೋದಿಲ್ಲ. ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಮಸಾಲೆ ತುಂಬಿರೋ ಬದನೆಕಾಯಿನ ಈ ರೀತಿ ಪ್ಲೇಸ್ ಮಾಡ್ತಾಯಿದ್ದೀನಿ. ನಾನು ಹಾಕಿರೋ ಎಣ್ಣೆಯಲ್ಲಿ ಸಾಕಾಗತ್ತೆ, ನೀಟಾಗಿ ಬೆಂದ್ಕೊಳ್ಳುತ್ತೆ.
ನಾನಿಲ್ಲಿ ಇವತ್ತು ದಪ್ಪ ತಳದ ಸ್ಟೀಲ್ ಕಡಾಯನ್ನೇ ಇಟ್ಕೊಂಡಿದ್ದೀನಿ. ಲೈಟಾಗಿ ಕೆಳಗಡೆ ಬದನೆಕಾಯಿ ಬೆಂದ ನಂತರ ಅದರ ಸ್ಕಿನ್ ಅಂಟ್ಕೊಂಡಿತ್ತು ಬಿಟ್ಟರೆ ಮತ್ತೇನು ಅಂಟ್ಕೊಂಡಿರಲಿಲ್ಲ, ಸೀದು ಹೋಗಿರಲಿಲ್ಲ. ಇವಾಗ ಚೆನ್ನಾಗಿ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೀನಿ. ಮಧ್ಯದಲ್ಲಿ ಒಂದೆರಡು ಸಲ ಟರ್ನ್ ಮಾಡಿದೆ. ನೋಡ್ತಾ ಇರ್ಬೋದು, ಬದನೆಕಾಯಿ ಸಿಪ್ಪೆ ಇದಕ್ಕೆ ಅಂಟ್ಕೊಂಡಿತ್ತು, ಬಟ್ ಮಸಾಲೆ ಸೀದು ಹೋಗಿರೋದಲ್ಲ. ಇದಕ್ಕೆ ಮಿಕ್ಕಿರೋ ಮಸಾಲೆ ಏನಿತ್ತು ಮಿಕ್ಸಿ ಜಾರ್ನಲ್ಲಿ ಅದನ್ನು ಕೂಡ ಸೇರಿಸ್ಕೊಂಡೆ. ಎಷ್ಟು ನೀರು ಬೇಕು ಅಷ್ಟೊಂದು ಸೇರಿಸ್ಕೊಂಡೆ. ಉಪ್ಪು ಕಮ್ಮಿ ಇದ್ದರೆ ಇಲ್ಲಿ ಸೇರಿಸ್ಕೋಬೋದು, ಉಪ್ಪು ಹುಳಿ ಖಾರ ಯಾವ್ದು ಬೇಕಿದ್ದರೂ ಸೇರಿಸ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸಲ, ಅಂದರೆ ಇವಾಗ ಮಸಾಲೆ ಹಾಕಿರ್ತೀವಲ್ಲ, ನೀರು ಹಾಕಿರ್ತೀವಲ್ಲ, ಎಲ್ಲವೂ ಕೂಡ ಚೆನ್ನಾಗಿ ಕುದಿ ಬರೋ ತನಕ ಇನ್ನೊಮ್ಮೆ ಕುದಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಕೂಡ ತಿಕ್ಕಾಗತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲೇ ಇಟ್ಕೊಂಡೆ. ಆಮೇಲೆ ತಣ್ಣಗಾದಮೇಲೆ ಕರೆಕ್ಟಾಗಿ ನನಗೆ ಬೇಕಾಗಿರುವಂಥ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ. ಈ ಎಣ್ಗಾಯಿ ಕೂಡ ತುಂಬ ಜನ ತುಂಬ ರೀತಿಯಲ್ಲಿ ಮಾಡ್ತಾರೆ. ನಾನು ಇವತ್ತು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ. ಇವಾಗ ಕರೆಕ್ಟಾಗಿ ಒಂದು 5 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಿತ್ತು. ಮಸಾಲೆ ಕೂಡ ನಾನು ಮುಂಚೆನೇ ಹುರ್ಕೊಂಡಿದ್ದೆ, ಹಾಗಾಗಿ ಜಾಸ್ತಿ ಹೊತ್ತೇನು ಬೇಕಾಗಲಿಲ್ಲ. ನೀವು ಮಸಾಲೆ ಹುರಿದೇ ಮಾಡ್ಕೊಂಡಿದ್ರೆ ಅದು ಹಸಿ ವಾಸನೆ ಹೋಗೋ ತನಕ ವೇಟ್ ಮಾಡಬೇಕಾಗತ್ತೆ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾದಮೇಲೆ ಕರೆಕ್ಟಾಗಿರುವಂಥ ಕನ್ಸಿಸ್ಟೆನ್ಸಿ ಬಂದಿರುತ್ತೆ, ನೋಡ್ಬೋದು ಚೆನ್ನಾಗಿರೋ ಕನ್ಸಿಸ್ಟೆನ್ಸಿ ಬಂದಿದೆ. ಇದ್ರ ಜೊತೆಗೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ. ಜೋಳದ ರೊಟ್ಟಿ ಮಾಡಿರೋದನ್ನು ನಾನು ಮುಂಚೆನೇ ಶೇರ್ ಮಾಡಿರೋದ್ರಿಂದ ಮತ್ತೆ ಮಾಡಿಲ್ಲ. ಹಾಗಾಗಿ ಜಸ್ಟ್ ಎಣ್ಗಾಯಿ ರೆಸಿಪಿ ಮಾತ್ರ ತೋರಿಸ್ತಾ ಇದ್ದೀನಿ. ನನ್ನ ವಾಯ್ಸ್ ಹೋಗಿರೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ನಿಮಗೆ ಕೇಳಿಸ್ತಾ ಇರ್ಬೋದು. ವಾಯ್ಸ್ ಓವರ್ ಮಾಡಿರೋದು ಕೂಡ ನನಗೂ ಕೂಡ ನೀಟಾಗಿ ವಾಯ್ಸ್ ಓವರ್ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಕೂಡ ತುಂಬ ದಿನ ಆಯ್ತು, ಗ್ಯಾಪ್ ಆಯಿತು ಅನ್ನೋದಕ್ಕೋಸ್ಕರ ಇದೊಂದು ವೀಡಿಯೋನ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ. ಇವಾಗ ಜೋಳದ ರೊಟ್ಟಿ ಮತ್ತು badanekayi ennegayi ready ಆಯಿತು. ಇದು ನಮ್ಮ ರಾತ್ರಿಯ ಡಿನ್ನರ್ ಆಗಿತ್ತು ಇವತ್ತು. ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಬೇರೆ ಯಾವ ರೀತಿ ಮಾಡ್ಬೋದು ಅಂತ ನನಗೆ ಸಜೆಷನ್ ಕೂಡ ನೀವು ಕೊಡ್ಬೋದು. ನೋಡಿ, ಜೋಳದ ರೊಟ್ಟಿ ಕೂಡ ಚೆನ್ನಾಗಿ ಉಬ್ಬಿ ಲೇಯರ್ ಆಗಿ ಬಂದಿದೆ, ಅದನ್ನೇ ತೋರಿಸ್ತಾ ಇದ್ದೀನಿ. ಅದಾದ ನಂತರ ನೆಕ್ಸ್ಟ್ ಡೇ ನಾವು ಒಂದು ಶಾಪ್ಗೆ ಕೂಡ ಹೋಗಿದ್ವಿ. ನನ್ನ ಭಾವಂಗೆ ಫ್ರಿಜ್ ಬೇಕಿತ್ತು, ಹಾಗಾಗಿ ಅವನ ಜೊತೆ ನಾವು ಕೂಡ ಹೋಗಿದ್ವಿ ಇಲ್ಲಿ. ಹಾಗಾಗಿ ಕ್ವಿಕ್ಕಾಗಿ ಒಂದೆರಡು ಅಂಗಡಿ ವಿಸಿಟ್ ಮಾಡಿ ಎಲ್ಲ ನೋಡ್ತಾ ಇದ್ದೀವಿ. ಆವತ್ತಿನ ದಿನ ನಾವೇನು ಪರ್ಚೇಸ್ ಮಾಡಲಿಲ್ಲ, ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇನ್ನೊಂದೆರಡು ಅಂಗಡಿ ನೋಡಿಬಿಟ್ಟು ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡ್ರು ಅವರು. ಹಾಗಾಗಿ ಸುಮ್ಮನೆ ಒಂದು ರೌಂಡ್ ಹೊರಗಡೆ ಹೋಗಿ ಬಂದಂಗೆ ಆಯಿತು. ಇದರೊಟ್ಟಿಗೆ ನಾನು ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇದೊಂದು ಪುಟಾಣಿ ವ್ಲಾಗ್ ಆಗಿತ್ತು, ತುಂಬ ದಿನ ಗ್ಯಾಪ್ ಆಗಿರೋದ್ರಿಂದ ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.